ನಾನು ಭಾಳಷ್ಟು ಜನ ಹುಡುಗರಿಗೆ ಹೇಳ್ತಿರ್ತೀನಿ, ನಾನು 1 to 10th Kannada medium ಓದಿದ್ದು ಮೇಡಮ್. ನಾನು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದಿಲ್ಲ. ಮೋಸ್ಟ್ಲಿ ನಾನು ಇಷ್ಟೆಲ್ಲ ಗೆಲ್ಲಕ್ಕೆ ಕಾರಣ ನಾನು ಕನ್ನಡ ಮೀಡಿಯಮ್ ಮೇಡಮ್. ನನಗೆ ಬರೀ ಟೆಕ್ಸ್ಟ್ ಬುಕ್ ಹೇಳ್ಕೊಟ್ಟಿಲ್ಲ, ಟೆಕ್ಸ್ಟ್ ಬುಕ್ ಆಚೆ ಇರೋ ಬದುಕನ್ನು ಹೇಳ್ಕೊಟ್ಟಿದೆ. ನಾನು 1 to 10th Kannada medium ಓದಿದೆ, ನಾನು ಏನಾದರೂ ಸಾಧಿಸ್ಬೋದಾ ಅಂತ ಕೇಳೋ ಹುಡುಗರಿಗೆ ಒಂದೇ ಮಾತು ಹೇಳ್ತೀನಿ, ಇಂಗ್ಲೀಷ್ ಮೀಡಿಯಮ್ ಅವ್ರು ಬದುಕೋದು ಕಲಿತಾರೆ ಮೇಡಮ್, ಕನ್ನಡ ಮೀಡಿಯಮ್ ಅವ್ರು 4 ಜನ ಬದುಕಿಸೋದು ಕಲಿತಾರೆ. ಮೋಸ್ಟ್ಲಿ ಆ ಕನ್ನಡ ಮೀಡಿಯಮಿಂದ ನಾನು ಬಂದಿದ್ದೀನಿ. ಕನ್ನಡದವನು ಅನ್ನೋ ಹೆಮ್ಮೆ ಇದೆ, ಗೌರವ ಇದೆ. ನನ್ನ ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ಪರಿಶ್ರಮ ನೀಟ್ ಅಕಾಡೆಮಿನ ನಾವು ಯಾಕೆ ನಂಬಬೇಕು ಅಂತ. ಇದು ಕನ್ನಡದವನು ಕಟ್ಟಿರೋ ಸಂಸ್ಥೆ, ಅಷ್ಟು ಸಾಕು ನಂಬಕ್ಕೆ ಅಂತ. ಮೇಡಮ್, ಇಲ್ಲಿ ನಾವು ಕಷ್ಟದಿಂದ ಮೇಲ್ ಬಂದ್ವಿ, ನಾವೇನೋ ಸಾಧಿಸಿದ್ವಿ ಅಂದಿದ ತಕ್ಷಣ ಆ ಕಷ್ಟನ ಮರ್ತೋಗ್ತಾ ಇದ್ದಾರೆ ಎಲ್ಲರೂ. ಇವತ್ತು ನಾನು ನನ್ನ ಕಂಪ್ನಿಯಲ್ಲಿ ನಾನು 1.5 ಲಕ್ಷ ಸ್ಯಾಲ್ರಿ ತೊಗೊತೀನಿ ಮ್ಯಾಮ್. ಆ 1.5 ಲಕ್ಷನೇ ನನ್ನ ಜೀವನ. ಇನ್ನೊಂದು ರೂಪಾಯಿ ಕೂಡ ನಾನು ಎಕ್ಸ್ಟ್ರಾ ಮುಟ್ಟಲ್ಲ. ಆ್ಯಂಡ್ ನನಗೆ ಆ ಅಭದ್ರತೆ ಇಲ್ಲ ಮೇಡಮ್. ಮುಂದಿನ ವರ್ಷ ಏನಾಗುತ್ತೋ, ದುಡ್ಡೆತ್ತಿಟ್ಕೊಂಡ್ಬಿಡು, ನನಗಂತ ಅಭದ್ರತೆ ಇಲ್ಲ. ನನ್ನ ಕೆಪಾಸಿಟಿ ಮೇಲೆ ನನಗೆ ನಂಬಿಕೆ ಇದೆ. ಸೊ ಎಲ್ಲ ಮಕ್ಕಳಿಗೆ ಖರ್ಚು ಮಾಡಿಬಿಡ್ತೀನಿ. ನಾನು ಬೇರೆ ಇನ್ಸ್ಟಿಟ್ಯೂಷನ್ ಥರ ಒಂದು ವರ್ಷದಲ್ಲಿ ದುಡ್ಡು ಬಂದರೆ ಎತ್ತಿಟ್ಕೊಂಡ್ಬಿಡು, ನನಗಂಥವೆಲ್ಲ ಥಾಟ್ಸ್ ಇಲ್ಲ. ಅವ್ರು ಕೊಟ್ಟಿರೋ ದುಡ್ಡು ಅವ್ರು ಖರ್ಚು ಮಾಡ್ತಿದ್ದೀನಿ. ನೋಡಿ, ಅವ್ರು ಕೊಟ್ಟಿರೋ ದುಡ್ಡು ಅವ್ರು ಖರ್ಚು ಮಾಡಿದ್ರೇ ಜನ ಈ ರೀತಿ ಪ್ರೀತಿಸ್ತಾರಲ್ವ ಮೇಡಮ್. ಇನ್ನು ನಮ್ಮ ಪಾಕೆಟಿಂದ ಹಾಕಿ ಖರ್ಚು ಮಾಡಿದ್ರೆ ಇನ್ನೆಷ್ಟು ಪ್ರೀತಿಸ್ಬೋದು? ಸೊಸೈಟಿಗೆಲ್ಲಕ್ಕೇನಿಲ್ಲ ಮೇಡಮ್. ಈಗ ಅವ್ರು ಕೊಡ್ತಿರೋ ಫೀಸ್ನ ಅವ್ರು ಖರ್ಚು ಮಾಡಿಬಿಡ್ತಿದ್ದೀವಿ ಅಷ್ಟೇ. ಅದರಲ್ಲಿ ನಾನೊಂದು ಟೀಚರಾಗಿ ನಾನು 1.5 ಲಕ್ಷ ಸಂಬಳ ತೊಗೊತೀನಿ. I am not touching single penny from the organisation. ಅವ್ರಿಗೆ ನೀವು ನಂಬ್ತಿರಲ್ಲ ಮೇಡಮ್, ಮಧ್ಯಾಹ್ನ ಊಟಕ್ಕೆ ನಾವು ಒಂದು 15-16 ಐಟಮ್ಸ್ ಇಟ್ಟಿರ್ತೀವಿ. ಅವ್ರಿಗೆ ಏನು ಬೇಕೋ ಅದು ಮಾಡಿಸ್ತೀನಿ. ನಾವು ಅನ್ನ ಸಾರು ಕೊಟ್ಟರು ಅವ್ರು ತಿಂತಾರೆ. ಬಟ್ 16 ಐಟಮ್ ಅವಶ್ಯಕತೆ ಇಲ್ಲ ಅಂತಲ್ಲ. ಆ ಕಂಫರ್ಟ್ ಲೆವೆಲ್ ಬೆಳೆಸ್ಬೇಕು ಅವ್ರಿಗೆ, ಕಂಫರ್ಟ್ ಲೆವೆಲ್ ಬೆಳೆಸ್ಬೇಕು.
ಮನೇನೇ ಮರ್ತೋಗ್ಬಿಡ್ಬೇಕು.
ಮರ್ತು ಬಿಟ್ಟೋಗಲ್ಲ ಮೇಡಮ್ ಇವ್ರನ್ನೆಲ್ಲ. ಇವ್ರನ್ನ ಕಳಿಸೋದೇ ನನಗೆ ದೊಡ್ಡ ಸಾಹಸ ಅಂತ. ಎಕ್ಸಾಮ್ ಮುಗಿದು ವಾರ ಆದರೂ ಭಾಳಷ್ಟು ಜನ ಉಳ್ಕೊಂಡ್ಬಿಡ್ತಾರೆ ಅಲ್ವಾ ಮೇಡಮ್. ಈಗ ತಂದೆ ತಾಯಿ ಇಬ್ಬರನ್ನೂ ನಮ್ಮಲ್ಲಿ ನೋಡ್ತಿರ್ತಾರೆ, ನಾವು ಆ ಜವಾಬ್ದಾರಿನೂ ನಿರ್ವಹಿಸಬೇಕಲ್ಲ. ಭವಿಷ್ಯದ ವೈದ್ಯರು ಮೇಡಮ್ ಇವರು, ಅಷ್ಟು ಸುಲಭ ಅಲ್ಲ. ಇವತ್ತು ವರ್ಷಕ್ಕೆ 200-200 ಜನ ಡಾಕ್ಟರ್ಸ್ನ ಮೇಡಮ್, ಒಂದು 5-10 ವರ್ಷ ಆದಮೇಲೆ ಕರ್ನಾಟಕದಲ್ಲಿ ಯಾರಿಗಾದ್ರೂ ಒಂದು ಮೆಡಿಕಲ್ ಎಮರ್ಜೆನ್ಸಿ ಆದರೆ ಯಾರು ಫೋನ್ ಮಾಡಿದ್ರೆ ಕೆಲಸ ಆಗುತ್ತೆ ಎಲ್ಲ ಗೊತ್ತಿಲ್ಲ. ನಾನೊಂದು ಫೋನ್ ಕಾಲಲ್ಲಿ ಕೆಲಸ ಆಗುತ್ತೆ. ನನಗೆ ಅವತ್ತು ಪವರ್ ಇರುತ್ತೆ, ನನ್ನ ದುಡ್ಡಿರುತ್ತೆ, ನಾನು ಮಾತಾಡ್ತಿಲ್ಲ. ನನ್ನ ಸ್ಟೂಡೆಂಟ್ಸ್ ನೆಟ್ವರ್ಕ್ ಹಂಗಿರುತ್ತೆ. ಇವತ್ತು ಒಂದೊಂದು ಕಾಲೇಜಲ್ಲಿ 30-40 ಜನ ಇದ್ದಾರೆ. ಇವತ್ತು ಯಾವುದಾದೊಂದು ಮಿನಿಸ್ಟರು ಅಥವಾ ಒಂದು ಹೈ ಪ್ರೊಫೈಲ್ ವ್ಯಕ್ತಿ ಫೋನ್ ಮಾಡೋದಕ್ಕೂ ನಾನು ಫೋನ್ ಮಾಡಿ ಇಂಥದಕ್ಕೆ ಸ್ಪಂದಿಸಿ ಅನ್ನೋದಕ್ಕೂ ಅರ್ಥ ಬೇರೆ ಇರುತ್ತೆ ಮೇಡಮ್. ಯಾಕೆಂದರೆ ಆ ಹುಡುಗರನ್ನ ನಾನು ತಿದ್ದಿರ್ತೀನಿ, ಬದುಕಿಗೆ ದಾರಿ ತೋರಿಸಿರ್ತೀನಿ, ಧೈರ್ಯ ತುಂಬಿರ್ತೀನಿ. ನಾನು ಹೇಳ್ತಾ ಇರ್ತೀನಿ, MBBS ಅಂದರೆ ಮಾ ಬಾಪ್ ಕಾ ಬಡಾ ಸಪ್ನ ಅಂತ, ಚೆನ್ನಾಗಿ ಓದಿ ಅಂತ. ಒಂದು ರೆವಲ್ಯೂಷನ್ ಮಾಡಬೇಕು ಮೇಡಮ್, ಮಾಡಬೇಕು. ಈಗ ಏನಾಗ್ತಿದೆ, ಎಲ್ಲರೂ ಕಷ್ಟದಿಂದ ಬರ್ತಾರೆ, ಕಮರ್ಷಿಯಲ್ ಆಗಿ ಹೋಗ್ತಾರೆ. ಏನು ಪ್ರಯೋಜನ ಮೇಡಮ್? ಇನ್ನು ಎಲ್ಲಿ ಈಗ ಭಾಳಷ್ಟು ಜನ ಹೇಳ್ಬೋದು ಅವ್ರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದರು ಅಂತ. ಏನು ಮಾಡಿದ್ರು ಅಂತ ಮಾಡಿ. ಈಗ ಕಷ್ಟಪಟ್ಟು ಮೇಲೆ ಬಂದು ಸ್ವಾರ್ಥಿಗಳಾಗಿರೋದಕ್ಕೆ ತಾನೇ ಇವತ್ತು ಜನ್ರೇಷನ್ ಹಿಂಗೆ ಉಳಿದೋಗ್ತಾ ಇರೋದು. ನಾನು ಇವತ್ತು 18 ಜನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ, 18 ಜನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. ಪ್ರತಿ ತಿಂಗಳು ಮೆಸ್ ಬಿಲ್ ನಾನೇ ಕಟ್ತೀನಿ ಅವ್ರಿಗೆ, MBBS ಓದೋರಿಗೆ. ಅವ್ರ ತಂದೆ ತಾಯಿ ನನ್ನ ಜರ್ನಿಯಲ್ಲಿದ್ದಾಗ, ಇನ್ the sense ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಓದುವಾಗ ಅವ್ರ ತಂದೆ ತಾಯಿ ಯಾರೋ ಒಬ್ಬರು ತೀರೋದ್ರು. ಆ ಹುಡುಗರ ಜವಾಬ್ದಾರಿ ನಾನು ಹೆಗಲ ಮೇಲೆ ಹೊತ್ಕೊಂಡಿದ್ದೀನಿ.
ಮಾಡ್ತಿದ್ದೀವಿ. ಒಂದು ಸರ್ಕಾರಿ ಶಾಲೆ ರಾಗಿಮಾಕಲಹಳ್ಳಿ ಅಂತ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ತಗೊಂಡು ಒಂದು CBSE school ರೇಂಜಲ್ಲಿ ರೆಡಿ ಮಾಡಿದ್ದೀನಿ. ಅದನ್ನು CBSE school ರೇಂಜಲ್ಲಿ ರೆಡಿ ಮಾಡಿದ್ದೀನಿ. ಯಾಕೆಂದರೆ ನನಗೆ ಆ ನೋವು ಗೊತ್ತು, ರೆಡಿ ಮಾಡ್ತಿದ್ದೀನಿ. ಇವತ್ತು ಅದನ್ನೆಲ್ಲ ನಾವು ಸೇವ್ ಮಾಡಿಡ್ಬೋದು ಮೇಡಮ್. ಸೇವ್ ಮಾಡಿಟ್ರೆ ನನ್ನ ಯಾರು ಕೇಳೋರು? ನಾನು ಹೇಳೋದು action should speaks louder than words ma'am. ನಾವೇನು ಮಾಡ್ತಿದ್ದೀವಿ ಅಂತ ಮಾತಾಡಬೇಕು. ಜನ ನಿಯತ್ತಾಗಿ ನಮಸ್ಕಾರ ಹಾಕೋದು ಡಾಕ್ಟ್ರಿಗೆ, ದೇವ್ರಿಗೆ ಅಷ್ಟೇ ಮೇಡಮ್. ಅಲ್ಲಿ ಪ್ರಾಮಾಣಿಕತೆ ಇರುತ್ತೆ. ಬೇರೆ ಎಲ್ಲ ವಿಷಯಸಲ್ಲೂ ಹ್ಯಾಬಿಟ್ ಇರುತ್ತೆ. ಟೀಚರ್ನ ಗುಡ್ ಮಾರ್ನಿಂಗ್ ಸರ್ ಅಂತಾರೆ, ಅಲ್ಲಿ ಯಾವ ಟೀಚರ್ ಇದ್ರೂ ಗುಡ್ ಮಾರ್ನಿಂಗ್ ಅಂತಾರೆ. ಪ್ರೊಫೆಷನಲ್ ಬಾಸ್ಗೆ ಗುಡ್ ಮಾರ್ನಿಂಗ್ ಸರ್ ಅಂತಾರೆ, ಬಾಸ್ ಆಗಿರೋದು ಗುಡ್ ಮಾರ್ನಿಂಗ್ ಆಗ್ತಾರೆ. ಆದರೆ ಡಾಕ್ಟ್ರು ದೇವ್ರಿಗೆ ನಿಯತ್ತಾಗಿ ನಮಸ್ಕಾರ ಹಾಕ್ತಾರೆ, ತುಂಬ ಪ್ರಾಮಾಣಿಕತೆಯಿಂದ. ಅಂಥ ಪ್ರಾಮಾಣಿಕತೆಗೆ ಅರ್ಹರಿರೋ ಡಾಕ್ಟರ್ಸ್ನ ನಾವು ರೆಡಿ ಮಾಡ್ತಿದ್ದೀವಿ. ನಾವು ಅವ್ರಿಗೆ we should show that action. Ethics ತುಂಬ ಮುಖ್ಯ ಆಗುತ್ತೆ, ದುಡ್ಡೊಂದೇ ಮುಖ್ಯ ಆಗಲ್ಲ. ನಾನು ಭಾಳಷ್ಟು ಜನರು SL ಭೈರಪ್ಪನವ್ರನ್ನ ಓದ್ಕೊಂಡಿದ್ದೀನಿ, ಕುವೆಂಪುರವ್ರನ್ನ ಓದ್ಕೊಂಡಿದ್ದೀನಿ. ನಮ್ಮ ಕನ್ನಡದ ಬರಹಗಾರರನ್ನು ಓದ್ಕೊಂಡ್ರೆ ಸಾಕು ಮೇಡಮ್, ಏನು ಬೇಕಾದರೂ ಸಾಧಿಸ್ಬೋದು. ನಮ್ಮ ಕನ್ನಡದ ತಾಕತ್ತದು ಮೇಡಮ್. ನಾನು ಭಾಳಷ್ಟು ಜನ ಹುಡುಗರಿಗೆ ಹೇಳ್ತಿರ್ತೀನಿ, ನಾನು 1 to 10th Kannada medium ಓದಿದ್ದು ಮೇಡಮ್. ನಾನು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದಿಲ್ಲ. ಮೋಸ್ಟ್ಲಿ ನಾನು ಇಷ್ಟೆಲ್ಲ ಗೆಲ್ಲಕ್ಕೆ ಕಾರಣ ನಾನು ಕನ್ನಡ ಮೀಡಿಯಮ್ ಮೇಡಮ್. ನನಗೆ ಬರೀ ಟೆಕ್ಸ್ಟ್ ಬುಕ್ ಹೇಳ್ಕೊಟ್ಟಿಲ್ಲ, ಟೆಕ್ಸ್ಟ್ ಬುಕ್ ಆಚೆ ಇರೋ ಬದುಕನ್ನು ಹೇಳ್ಕೊಟ್ಟಿದೆ. ನಾನು 1 to 10th Kannada medium ಓದಿದೆ, ನಾನು ಏನಾದರೂ ಸಾಧಿಸ್ಬೋದಾ ಅಂತ ಕೇಳೋ ಹುಡುಗರಿಗೆ ಒಂದೇ ಮಾತು ಹೇಳ್ತೀನಿ, ಇಂಗ್ಲೀಷ್ ಮೀಡಿಯಮ್ ಅವ್ರು ಬದುಕೋದು ಕಲಿತಾರೆ ಮೇಡಮ್, ಕನ್ನಡ ಮೀಡಿಯಮ್ ಅವ್ರು 4 ಜನ ಬದುಕಿಸೋದು ಕಲಿತಾರೆ. ಮೋಸ್ಟ್ಲಿ ಆ ಕನ್ನಡ ಮೀಡಿಯಮಿಂದ ನಾನು ಬಂದಿದ್ದೀನಿ. ಕನ್ನಡದವನು ಅನ್ನೋ ಹೆಮ್ಮೆ ಇದೆ, ಗೌರವ ಇದೆ. ನನ್ನ ಭಾಳಷ್ಟು ಜನ ಕೇಳ್ತಾ ಇರ್ತಾರೆ, ಪರಿಶ್ರಮ ನೀಟ್ ಅಕಾಡೆಮಿನ ನಾವು ಯಾಕೆ ನಂಬಬೇಕು ಅಂತ. ಇದು ಕನ್ನಡದವನು ಕಟ್ಟಿರೋ ಸಂಸ್ಥೆ, ಅಷ್ಟು ಸಾಕು ನಂಬಕ್ಕೆ ಅಂತ. ಇಲ್ಲ ಮೇಡಮ್, ನನ್ನ ಜಗತ್ತಿನ ಶ್ರೇಷ್ಠ ವೈದ್ಯರು ಭಾರತೀಯರಾಗಿರಬೇಕು, ಅದರಲ್ಲಿ ಹೆಚ್ಚಿನವರು ಕನ್ನಡದವರು ಇರಬೇಕು. ನನ್ನ ಟಾರ್ಗೆಟ್ ಅದೇ ಬೇಕು ಮೇಡಮ್. ಇವತ್ತೇನು ಆಗಿದೆ ಪಾಪ ಭಾಳಷ್ಟು ಜನ ಮೇಡಮ್ ನಾನು ನೋಡಿದ್ದೀನಿ ಬ್ರಿಲಿಯಂಟ್ಸು. ಒಂದು ವಿದ್ಯಾಸಂಸ್ಥೆ ಕಟ್ಟಿ ನಡೆಸೋದು ಅಷ್ಟು ಸುಲಭ ಅಲ್ಲ madam. It's not so easy. ನಾನಿವತ್ತು ಬ್ಯಾಂಗ್ಳೂರಲ್ಲಿ ರೆಸಿಡೆನ್ಷಿಯಲ್ ಒಂದು 1000 ಜನ ಇದ್ದಾರೆ, 300 ಜನಕ್ಕೆ ಹೆಚ್ಚು ಸ್ಟಾಫ್ ಇದ್ದಾರೆ, ಪೋಸ್ಟಲ್ ಟೆಸ್ಟ್ ಸೀರೀಸ್ ಇದ್ದಾರೆ. ನಾನು ವೈಯಕ್ತಿಕವಾಗಿ ನಾನೊಂದು 14 ತಾಸು ಪಾಠ ಮಾಡ್ತೀನಿ. I will teach 14 hours, 14 hours minimum I will teach. 6ರಿಂದ 8 hour ಕಡಿಮೆ ನಾನು ಯಾವತ್ತೂ ಪಾಠ ಮಾಡಿಲ್ಲ. 14 ಅವರ್ ಮಾಮೂಲಿ. ಒಂದೊಂದು ಸಲ ಆದರೆ 15-16 ಅವರ್. ಮೇ ಬಿ ಭಾಳಷ್ಟು ಜನ ಕೇಳ್ತಾರೆ, 6 ಅವರ್ ಮೇಲೆ ಪಾಠ ಮಾಡಬಾರ್ದು, 8 ಅವರ್ ಮೇಲೆ ಪಾಠ ಮಾಡಬಾರ್ದು, ಹೀಗೆಲ್ಲ ಟೈಮ್ ಟೇಬಲ್ ಹಾಕ್ಕೊಂಡು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಇದು ಲೈಫು ಮೇಡಮ್, ಕ್ಲಾಸಲ್ಲ. ಇಲ್ಲಿ ಪ್ರೂವ್ ಮಾಡಬೇಕು, ಥ್ರೆಶೋಲ್ಡ್ ಲಿಮಿಟ್ನ ದಾಟಿ ಕಷ್ಟಪಡಬೇಕು. ಅದ್ರ ಮಧ್ಯೆ ಅಡ್ಮಿನಿಸ್ಟ್ರೇಷನ್ನು, ಕಟ್ಟಬೇಕಾಗಿರೋ ರೆಂಟು ಭಾಳ ಇರುತ್ತೆ. ಇದನ್ನು ಸಹಿಸ್ಕೊಂಡು ಕಾನ್ಸಂಟ್ರೇಟ್ ಮಾಡೋದ್ರಲ್ಲೇ ಗೆಲುವಿದೆ. ಯಾರೇ ಹೊಸ ಬರಬೇಕು ಮೇಡಮ್, ಹೊಸ ಉದ್ಯಮಿಗಳು ಬರಬೇಕು, ಏನಾದರೂ ಮಾಡಿ ತೋರಿಸ್ಬೇಕು. ಮಾಡೋದಕ್ಕಿಂತ
ನಿಮಗೆ ಪರ್ಸನಲ್ ಅನ್ನೋದಿಲ್ವಾ?
ಸ್ಯಾಕ್ರಿಫೈಸ್ ಮಾಡಲೇಬೇಕು ಮೇಡಮ್. ನಾವೆಲ್ಲ ಬ್ಯಾಲೆನ್ಸ್ ಮಾಡ್ತೀವಿ ಅಂದರೆ ಪ್ರಾಯಶಃ ಕಷ್ಟ. ಮೋಸ್ಟ್ಲಿ ಈಗ ಭಾಳಷ್ಟು ಜನ ಹೇಳ್ತಾರೆ ಪರ್ಸ್ನಲ್ ಲೈಫು ಕಾನ್ಸಂಟ್ರೇಟ್ ಮಾಡು, ಪ್ರೊಫೆಷ್ನಲ್ ಲೈಫು ಒಂದು ಹಂತದವರೆಗೂ ಕಷ್ಟ ಮೇಡಮ್. ನಾವಿನ್ನೂ ಒಂದು 5-10 ವರ್ಷ ಈ ಫೀಲ್ಡಲ್ಲಿ ಸ್ಟೇಬಲ್ ಆಗಿ ಸಕ್ಸಸ್ ಆದಮೇಲೆ ಮತ್ತೆ ಆಗುತ್ತೆ ಅಲ್ವಾ? ಗ್ಲೋರಿ ದೊಡ್ಡದಲ್ವ ಮೇಡಮ್? ಗ್ಲೋರಿ ದೊಡ್ಡದಲ್ಲ, ಎಲ್ಲದಕ್ಕಿಂತ ದೊಡ್ಡದಲ್ಲ. At the end of the day ಸಕ್ಸಸ್ಸೇ matter ಆಗುತ್ತೆ ಮ್ಯಾಮ್, ಅಚೀವ್ಮೆಂಟೇ ಮ್ಯಾಟ್ರ್ ಆಗುತ್ತೆ.
ಅವಮಾನಗಳ ಹೆಂಗೆ ನಿಮಗೆ ಮೆಟ್ಲಾಯಿತು?
ಏನು ನಾನು ನಂಬಿದ್ದೀನಿ ಮೇಡಮ್, ಕಲ್ಲು ತೊಗೊಂಡು ಹಾಕಿದ್ರೆ ನಾವು ಫ್ಲವರ್ ಹಾಕಬೇಕು, ಪಾಟು ಸೇರ್ಸಿ ಹಾಕ್ಬಿಡ್ಬೇಕು ಅಂತ. ಅಲ್ಲಿವರೆಗೂ ಸುಮ್ಮನೆ ಇರಬೇಕು. ಆಗುತ್ತೆ, ಬೈತಾರೆ, ಏನು ಮಾಡೋಕ್ಕಾಗುತ್ತೆ, ಬೈತಾರೆ. ನದಿಯಲ್ಲಿ ಒಂದು ಮಗು ಮೀನು ಅಮ್ಮ ಮೀನನ್ನ ಕೇಳ್ತಂತೆ, mummy fish, mummy fish, mummy fish, ನಾವೆಲ್ಲ ಫಿಶ್ಗಳು ಯಾಕೆ ನೀರಲ್ಲಿದ್ದೀವಿ ಅಂತ. ಆಗ ಅಮ್ಮ ಮೀನು ಹೇಳ್ತಂತೆ, ಮಗ ಭೂಮಿಯಲ್ಲೆಲ್ಲ ಸೆಲ್ಫಿಶ್ಗಳಿದ್ದಾವೆ, ಅದಕ್ಕೆ ನಾವಿಲ್ಲಿ ಫಿಶ್ಗಳಿಲ್ಲಿದ್ದೀವಿ ಅಂತ. ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಮೇಡಮ್. ಎಲ್ಲ ಫ್ರೆಂಡ್ಸೇ, ಕ್ರಿಕೆಟ್ ಆಡೋಕ್ಕೆ ಹೋಗ್ತೀವಿ, ಸುತ್ತು ನಿಂತಿರೋರೆಲ್ಲ ಫ್ರೆಂಡ್ಸೇ. ಆದರೆ ನಾವು ಒಂದು ಸಲ ಬ್ಯಾಟ್ ಹಿಡಿದ್ರೆ ಮಗ ಯಾವಾಗ ಔಟ್ ಆಗ್ತಾನೆ ಅಂತಲೇ ಕಾಯ್ತಾರೆ. ಇಲ್ಲ, ಅವನೊಂದು ಸಕ್ಸಸ್ ಅವನಿಗೆ ಮುಖ್ಯ ಮೇಡಮ್. ಶೇಕ್ಸ್ಪಿಯರ್ ಯಾವತ್ತೂ ಇಂಗ್ಲೀಷಲ್ಲಿ MA ಮಾಡಲಿಲ್ಲ ಮೇಡಮ್. ಇವತ್ತು ಯಾರೂ ಶೇಕ್ಸ್ಪಿಯರ್ನ ಓದದೆ ಇಂಗ್ಲೀಷಲ್ಲಿ MA ಮಾಡೋಕ್ಕಾಗಲ್ಲ. ನಾವು ಏನು ಮಾಡಿದ್ದೀವಿ ಅಂತ ಏನು ಮಾಡ್ತೀವಿ ಅಂತಲ್ಲ. ಎಲ್ಲ ಕರ್ನಾಟಕದ ಯಂಗ್ಸ್ಟರ್ಸ್ಗೆ ನಾನು ಹೇಳೋದಿಷ್ಟೇ, ಲೈಫಲ್ಲಿ ಏನಾದರೂ ಸಾಧಿಸಬೇಕು ಅಂದರೆ ಕಷ್ಟಪಡೋದು ಕಲ್ತ್ಕೋ. ಪರ್ಸ್ನಲ್ ಲೈಫ್, ಪ್ರೊಫೆಷ್ನಲ್ ಲೈಫ್ ಅನ್ನೋದಲ್ಲ, ನೀನು ಏನು ಅನ್ಕೊಂತೀಯ ಅದಕ್ಕೋಸ್ಕರ ಡೇ ಆ್ಯಂಡ್ ನೈಟ್ ದುಡಿಬೇಕು, ಸ್ಟ್ರಗಲ್ ಮಾಡಬೇಕು. 18-20 ತಾಸು ಅದ್ರ ಗುಂಗಲ್ಲೇ ಇರಬೇಕು. ಒಂದು 6 ತಿಂಗಳು, 1 ವರ್ಷ, 2 ವರ್ಷ ನೀನು ಅಂದ್ಕೊಂಡಿದ್ದು ರೀಚ್ ಆಗೋವರೆಗೂ ಎಲ್ಲ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳಿಂದ, ಮೊಬೈಲಿಂದ, ಸೋಷಿಯಲ್ ಮೀಡ್ಯಾದಿಂದ ಆಚೆ ಇರೋದು ಕಲಿಬೇಕು. ನೀನು ಅಂದ್ಕೊಂಡಿದ್ದು ರೀಚ್ ಆಗಬೇಕು. ನಿಮ್ಮ ತಂದೆ ಮುಖದಲ್ಲಿ ಸಂತೋಷ ನೋಡೋರ್ಗು, ನಿಮ್ಮ ಅಮ್ಮನ ಮುಖದಲ್ಲಿ ಮಂದಹಾಸ ನೋಡೋರ್ಗು ಅಂದ್ಕೊಂಡಿದ್ದು ಸಾಧಿಸ್ಬೇಕು. ಇಲ್ಲ ನಾನು ಡಿಪ್ರೆಸ್ ಆಗ್ತೀನಿ, ಭಯ ಆಗ್ತೀನಿ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂದರೆ ಅದೇ ಹಳ್ಳಿಗೋ ಅದೇ ಊರಿಗೋ ಉಳಿದೋಗಿ ಯಾವುದೋ ಒಂದು ಮಂತ್ಲಿ ಸ್ಯಾಲ್ರಿಗೆ ಸ್ಟಿಕಾನ್ ಆಗಿ ನಾಳೆ ರೀಗ್ರೆಟ್ಸ್ ಇರಬಾರ್ದು ಅಂತ. ನಾನು 4:30-5 ಗಂಟೆಗೆ ಮನೆಗೆ ಹೊರಟೋಗ್ತೀನಿ, ಬೆಳಗ್ಗೆ 10 ಗಂಟೆಗೆ ಕೆಲ್ಸಕ್ಕೆ ಬರ್ತೀನಿ, ಇಲ್ಲ ಮಂತ್ಲಿ ಸ್ಯಾಲ್ರಿಗೆ ಬರ್ತೀನಿ. What we can achieve? ಏನು ಅಚೀವ್ ಮಾಡೋಕ್ಕಾಗತ್ತೆ? ದಾಟಬೇಕು ಮೇಡಮ್. ಮೈಕ್ರೋಸಾಫ್ಟ್ ಡಿಸೈನ್ ಮಾಡೋವಾಗ ಬಿಲ್ ಗೇಟ್ಸ್ 4 ತಿಂಗಳು ರೂಮಿಂದ ಆಚೆ ಬರದೆ ಬೆಳಕನ್ನು ನೋಡಿರಲಿಲ್ಲ. ಸುಮ್ಮ ಸುಮ್ಮನೆ ಗೆದ್ದರ ಮೇಡಮ್? ಯಾವುದೂ ಅಷ್ಟು ಸುಲಭ ಆಗಲ್ಲ. ಬಟ್ ಯಾವುದೋ ಒಂದು ರೈಟಪ್ ನೋಡಿದಾಗ, ಒಂದು ಇಂಟರ್ವ್ಯೂ ನೋಡಿದಾಗ ಲಕ್ಷಾಂತರ ಜನ ಇನ್ಸ್ಪೈರ್ ಆಗ್ತಾರೆ ಮೇಡಮ್. ಬಟ್ ಅದು ಅರ್ಧ ಗಂಟೆಗೆ ಇನ್ಸ್ಪಿರೇಷನ್ ಸತ್ತೋದ್ರೆ ಏನು ಮಾಡ್ತೀರಾ? The problem with this, ಏನು ಬೇಕೋ ಅವ್ರಿಗೆ ಕ್ಲಾರಿಟಿ ಇರಬೇಕು ಮೇಡಮ್. ಲೈಫಲ್ಲಿ ಯಾವತ್ತೂ ಹೋಗಿ ಇನ್ನೊಬ್ಬರ ಹತ್ರ ನಾನು ಏನು ಮಾಡಲಿ ಅಂತ ಕೇಳಬಾರ್ದು ಮೇಡಮ್. ಈ ಜನ್ರೇಷನ್ ಎಲ್ಲರೂ ಒಪಿನಿಯನ್ ಕೇಳಿ, ಸರ್ ಇಂಥ ಕೆಲಸ ಮಾಡಬೇಕು ಅಂತಿದ್ದೀನಿ, ಹೆಂಗೆ ಮಾಡಬೇಕು ಅಂತ, ಏನು ಮಾಡಬೇಕು ಅನ್ನೋದು ಕೇಳೋ ಲೆವೆಲ್ಗೆ ನಮ್ಮ ಜನ್ರೇಷನ್ ಉಳಿದೋಗಿದೆ ಅಂದರೆ ಹೆಂಗಾಗುತ್ತೆ ಮೇಡಮ್? ಅದಕ್ಕೆ ಲೈಫಲ್ಲಿ ಯಾವತ್ತೂ ಹೋಗಿ ಇನ್ನೊಬ್ಬರ ಹತ್ರ ಹೋಗಿ ನಾನು ಏನು ಮಾಡಲಿ ಅಂತ ಕೇಳಬೇಡಿ. ನೀವು ಇಂಥದ್ದು ಮಾಡ್ತಿದ್ದೀನಿ, ಹೆಂಗೆ ಮಾಡಬೇಕು ಅಂತ ಕೇಳಿ.